Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರೋದು ರಜಾಯಿ ದಟ್ಟ ಅಂತಾರೆ ನೋಡಿ, ಆ ರೀತಿ. ಹಾಗೆ ಕೆಲವು ಕಡೆ ಇದನ್ನು ದುಬುಟಿ ಅಂತ ಕೂಡ ಕರೀತಾರೆ. ಸಣ್ಣ ಮಕ್ಕಳನ್ನು ಎತ್ಕೊಳ್ಳಿಕ್ಕೆ ಅಂತ ಹೇಳಿ ಬಳಸ್ತೀವಿ ನೋಡಿ, ಆ ರೀತಿ ಹೆಂಗೆ ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಚಿಕ್ಕ ಮಕ್ಕಳು ಹುಟ್ಟಿದವಾಗ, ಈಗ ಹಾಸ್ಪಿಟ್ಲಲ್ಲಿ ಇದ್ದವಾಗ ಕಲರಿನ ದಟ್ಟವನ್ನು ಉಪಯೋಗಿಸೋದಿಲ್ಲ, ಈ ರೀತಿ ವೈಟ್ ಬಟ್ಟೆನೇ ಉಪಯೋಗಿಸ್ತಾರೆ. ಅದಕ್ಕಾಗಿ ನಾನಿಲ್ಲಿ ಹಳೇದಾದಂತಹ ಲುಂಗಿನ ತೊಗೊಂಡ್ಬಿಟ್ಟು ಕಟ್ ಮಾಡಿಬಿಟ್ಟು ಅದನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಹುಟ್ಟಿದ ಕೂಸನ್ನು ಎತ್ಕೊಳ್ಳಿಕ್ಕೆ ಅಂತ ಹೇಳಿ ಹೊಸ ಬಟ್ಟೆನ ಉಪಯೋಗಿಸಲೇಬೇಡಿ. ನಮ್ಮ ಅಜ್ಜಿ ಕಾಲದಿಂದಲೂ ಹೇಳ್ತಿರುವಂತೆ ಸಣ್ಣ ಮಕ್ಕಳು ಹುಟ್ಟಿದ ತಕ್ಷಣವೇ ಇರುವಂತಹ ಮಕ್ಕಳುಗಳನ್ನು ನಾವು ಯಾವುದೇ ಕಾರಣಕ್ಕೂ ಹೊಸ ಬಟ್ಟೆಯಲ್ಲಿ ಎತ್ಕೋಬಾರ್ದು ಅಂತ ಹೇಳಿ ಹೇಳ್ತಾರೆ. ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಈ ರೀತಿ ಲುಂಗಿಯನ್ನು ಹಾಗೆ ಎತ್ತಿಟ್ಟಿರ್ತೀವಿ, ವೈಟ್ ಕಲರ್ ಬಟ್ಟೆನ. ಅದನ್ನು ನಾವು ಉಪಯೋಗಿಸ್ಕೊಂಡ್ಬಿಟ್ಟು ದಟ್ಟನ ಹೊಲಿದ್ಬಿಟ್ಟು ಅದನ್ನು ತೊಗೊಂಡು ಹೋಗ್ತೀವಿ. ಸೊ ನಾನಿವಾಗ ಅದನ್ನು ಹೊಲಿಯೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಒಂದು ಲುಂಗಿಯಲ್ಲಿ ನಾನೀಗ ಎರಡನ್ನು ಹೊಲಿದ್ಬಿಟ್ಟು, ದಟ್ಟನ ಎರಡು ಹೊಲಿದ್ಬಿಟ್ಟು ನಾನು ತೋರಿಸ್ಕೊಡ್ತಾ ಇದ್ದೀನಿ. ದಪ್ಪ ಆಗಲಿ ಅಂತ ಹೇಳಿ ಎರಡೇ ಸ್ಟಿಚ್ ಮಾಡ್ತಾ ಇದ್ದೀನಿ ಇದರಲ್ಲಿ ನೋಡಿ. ಈ ರೀತಿ ಫಸ್ಟ್ ನಾವೇನು ಮಾಡಬೇಕು, ಹೀಗೆ ಮಡಚ್ಕೊಂಡ್ಬಿಟ್ಟು ಅದನ್ನು ಕಟ್ ಮಾಡಬೇಕು ನೋಡಿ. ಇಲ್ಲಿ ಕಟ್ ಮಾಡಿಬಿಟ್ಟು ನಾನು ಎರಡು ಭಾಗವಾಗಿ ಮಾಡ್ಕೋತೀನಿ ಇದನ್ನು ಫಸ್ಟು. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡ್ಬಿಟ್ಟು ನಾನು ಫಸ್ಟು ಇದನ್ನು ನಾಲ್ಕು ಭಾಗವಾಗಿ ಮಡಚ್ಕೊಂಡ್ಬಿಟ್ಟು ಅರ್ಧದಲ್ಲಿ ಇದನ್ನು ಕಟ್ ಮಾಡಿಕೊಡ್ತಾ ಇದ್ದೀನಿ. ಆಗ ನಮಗೆ ನೋಡಿ ಹೀಗೆ ಈ ರೀತಿ ಫೋಲ್ಡಿಂಗ್ ಇರೋಂತಹ ಬಟ್ಟೆ ಸಿಗುತ್ತಲ್ವ, ಇದನ್ನು ನಾವು ಸ್ಟಿಚ್ ಮಾಡಬೇಕು. ಒಳಗಡೆ ಬೇಕಿದ್ದರೆ ನೀವು ಮತ್ತೆ ಬೇರೆ ಬಟ್ಟೆನ ಅಲ್ಲಿ ಇಟ್ಬಿಟ್ಟು ನೀವು ಸ್ಟಿಚ್ ಮಾಡ್ಬೋದು. ಆಗ ಇನ್ನೂ ದಪ್ಪವಾಗಿ ಚೆನ್ನಾಗಿ ಕೂಡ ಆಗುತ್ತೆ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಆ ಥರವನ್ನು ಕೂಡ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ. ಈ ರೀತಿ ಲುಂಗಿಗಳನ್ನು ನೀವು ಬಿಸಾಕ್ದೇನೆ ಹಾಗೆ ಈ ರೀತಿ ನೀವು ಯೂಸ್ ಮಾಡ್ಕೋಬಹುದು. ವೈಟ್ ಕಲರ್ ಬಟ್ಟೆನೇ ಆ್ಯಕ್ಚುಲಿ ಒಳ್ಳೆಯದು ದಟ್ಟವನ್ನು ಹೊಲಿಯಲಿಕ್ಕೆ. ನೋಡಿ, ಮತ್ತೆ ನಾನು ಹೀಗೆ ಕಟ್ ಮಾಡಿಬಿಟ್ಟು ನಿಮಗೆ ಒಂದನ್ನು ಈಗ ಹೊಲಿದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಕಟ್ ಮಾಡ್ಕೊಂಡ ನಂತರ ನಮಗೇನು ಈ ರೀತಿ ಬಟ್ಟೆ ಸಿಕ್ತಲ್ವ. ಇವಾಗ ಕಟ್ ಮಾಡ್ಕೊಂಡ ನಂತರ ನೋಡಿ ಈ ರೀತಿ ನಾನು ಹೀಗೆ ಆ ಸೈಡ್ ಅದನ್ನು ಹಾಕಿದ್ದೀನಿ. ಯಾಕೆ ಅಂದರೆ ಎರಡೂ ಬದಿಯಲ್ಲೂ ಕೂಡ ಹೀಗೆ ಬಾರ್ಡರ್ ಡಿಸೈನ್ ಕಾಣಲಿ ಅಂತ ಹೇಳಿ ನಾನು ಎರಡೂ ಒಂದೇ ಹತ್ತಿರ ಬರೋದು ಬೇಡ ಅಂತ ಹೇಳಿ ಆ ಸೈಡ್ ಈ ಸೈಡ್ ಎರಡೂ ಬರಲಿ ಅಂತ ಹೇಳಿ ಹೀಗೆ ನಾನು ಇಟ್ಬಿಟ್ಟು ಅದನ್ನು ಸ್ಟಿಚ್ ಮಾಡಬೇಕು ನೋಡಿ. ಇದ್ರ ಮೇಲೆ ಇಷ್ಟೇ ದೊಡ್ಡದಾದರೂ ಪರವಾಗಿಲ್ಲ, ಅಥವಾ ನೀವು ಚಿಕ್ಕದಾಗಿ ಕೂಡ ಇದನ್ನು ಮಾಡಿಬಿಟ್ಟು ಹೊಲಿಗೆ ಹಾಕೋಬಹುದು. ನಾನೀಗ ನೋಡಿ ಇದನ್ನು ಹೀಗೆ ಎರಡೂ ಕೂಡ ಜಾಯಿಂಟ್ ಮಾಡಿಕೊಂಡು ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ಪೂರ್ತಿ ನಾಲ್ಕು ಬದಿಯಲ್ಲೂ ಈ ರೀತಿ ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕೋದನ್ನು ತೋರಿಸಿದರೆ ಫುಲ್ ಲೆಂತಿ ವಿಡಿಯೋ ಆಗುತ್ತೆ ಅಂತ ಹೇಳಿ ನಾನಿಲ್ಲಿ ಜಸ್ಟ್ ನಿಮಗೆ ಹೇಳಿಬಿಟ್ಟು ಹೊಲಿಗೆ ಹಾಕ್ಕೊಂಡು ಬಂದಿದ್ದೀನಿ. ನೋಡಿ, ಈ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ ಎರಡೂ ಬದಿಯಲ್ಲೂ ಕೂಡ ಪೂರ್ತಿ ನಾಲ್ಕು ಈ ಸೈಡ್ ಆ ಸೈಡ್ ಹಾಗೆ ಮೇಲೆ ಕೆಳಗೆ ಪೂರ್ತಿ ಸ್ಟಿಚ್ ಮಾಡಿಕೊಂಡು ಹಾಗೆ ಮಿಡಲ್ನಲ್ಲೂ ಕೂಡ ಈ ರೀತಿ ನಾನು ಹೊಲಿಗೆನ ಹಾಕ್ಕೊಂಡಿದ್ದೀನಿ. ನೋಡಿ, ನೀವು ನೋಡ್ತಿರ್ಬೋದು ಈ ರೀತಿ ಹೊಲಿಗೆನ ಹಾಕ್ಕೊಂಡಿದ್ದೀನಿ. ಈ ರೀತಿ ಹೊಲಿಗೆ ಹಾಕೊಂಡ ನಂತರ ನಿಮಗೆ ಮಗುನ ಎತ್ಕೊಳ್ಳಿಕ್ಕೂ ಕೂಡ ಅನುಕೂಲ ಆಗುತ್ತೆ. ಹಾಗೆಯೇ ಸಣ್ಣ ಮಕ್ಕಳನ್ನ ಮಲಗಿಸ್ಲಿಕ್ಕೆ ಕೂಡ ಇದನ್ನು ಯೂಸ್ ಮಾಡಬಹುದು. ನೋಡಿ, ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಚಿಕ್ಕದಾಗಿ ಕೂಡ ನೀವು ಬಳಸಬಹುದು. ನೋಡಿದ್ರಲ್ಲ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ. ಹಾಗೆಯೇ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.